ಇದೀಗ ರಾಮಾಚಾರಿ ಸಿಕ್ಕಿ ಬಿದ್ದಿದ್ದಾನೆ. ಹುಡುಗಿ ಗೆಟಪ್ ನಲ್ಲಿ ಕಾಣಿಸ್ಕೊತಿರುವಂತ ರಾಮಾಚಾರಿ ಆಚೆ ಕಡೆ ಬಂದು ಒಂದು ಹುಡುಗನ ಅಂತ ಒಂದು ವಾಯ್ಸ್ ಚೇಂಜ್ ಮಾತಾಡ್ತಿದ್ದ. ಸೊ ಒಂದು ಈಗ ಹುಡುಗಿ ಗೆಟಪ್ ಹಾಕೊಂಡಿರ್ತಾರಲ್ಲ, ಆದ್ರೆ ಹೊರಗಡೆ ಒಂದು ಕಾಲ್ ನಲ್ಲಿ ಮಾತಾಡುವಂತ ಟೈಮ್ ನಲ್ಲಿ ಒಂದು ತನ್ನ ಒಂದು ಧ್ವನಿಯಲ್ಲೇ ಮಾತನಾಡ್ತಿರ್ತಾನೆ. ಆಗ ಹಿಂದ್ಗಡೆ ರೌಡಿಗಳು ಇರ್ತಾರಲ್ಲ, ಈತ ಗಂಡ್ಸು ಹೆಂಗ್ಸಲ್ಲ, ಆ ಹುಡುಗನ ಧ್ವನಿಯಲ್ಲಿ ಮಾತನಾಡ್ತಿದ್ದಾನೆ ಅದು ಅಂತ ಎಲ್ಲ ಕೂಡ ಅಂದ್ಕೊಂಡು ನಂತರದಲ್ಲಿ ಹತ್ತಿರಕ್ಕೆ ಹೋಗ್ತಾರೆ ಅಂತ ನಿಜ ಅವರಿಗೆ ಗೊತ್ತಾಗತ್ತೆ ಇದು ಹುಡುಗನೇ ಅಂತ. ಆಗ ಅವರು ಕೂಡ ಒಂದು ಮಚ್ಚನ ಕತ್ತತ್ರ ಇಟ್ಕೋತಾರೆ. ನಾಟಕ ಮಾಡ್ತಾ ಇದೀಯಾ, ಸುಳ್ಳು ಹೇಳ್ಕೊಂಡು ಇಲ್ಲಿಗೆ ಬಂದಿದ್ಯಾ, ನೀನು ಗಂಡಸು ಅಂತ ಈಗ ನಮಗೆ ಗೊತ್ತಾಗ್ತಾ ಇದೆ, ಏನಕ್ಕೆ ಇಲ್ಲಿಗೆ ಬಂದಿದೆ, ಏನ್ ನಿನ್ ಪ್ಲಾನ್, ಹಾಗೆ ಹೀಗೆ ಅಂತೇಳಿ ಕಂಪ್ಲೀಟ್ ಆಗಿ ಒಂದು ಆಪತ್ತಿನಲ್ಲಿ ಇರುವಂತದ್ದು ರಾಮಾಚಾರಿ. ನಿಜಕ್ಕೂ ರಾಮಾಚಾರಿ ಸಿಕ್ಕಿ ಬೀಳ್ತಾನ, ಏನ್ ಆಗುತ್ತೆ? ಕೋಮಲ ಅಂತ ಒಂದು ಗೆಟಪ್, ಹುಡುಗಿ ಗೆಟಪ್ ಹಾಕೊಂಡು ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದ, ಯಾಕೆಂದ್ರೆ ಚಾರು ಮತ್ತೆ ರುಕ್ಮಿಣಿನ ಕರ್ಕೊಂಡು ಹೋಗಕ್ಕೆ. ಆದ್ರೆ ಇಲ್ಲಿ ನೋಡಿದ್ರೆ ರಾಮಾಚಾರಿ ಸಿಕ್ಕಿ ಬಿದ್ದಿದ್ದಾನೆ. ಈ ರೀತಿಯ ಒಂದು ಟ್ವಿಸ್ಟ್ ಯಾರು ಕೂಡ ನಿರೀಕ್ಷೆಯೂ ಸಹ ಮಾಡಿರ್ಲಿಲ್ಲ. ಬಹಳಷ್ಟು ಕುತೂಹಲವಾಗಿದೆ, ಯಾರು ಏನ್ ಮಾಡಕ್ಕಾಗುತ್ತೋ ಏನಾಗುತ್ತೋ ಖಂಡಿತವಾಗಿಯೂ ಕೂಡ ಗೊತ್ತಿಲ್ಲ. ಏನ್ ಸಿಕ್ಕಿ ಬೀಳ್ತಾನ, ಏನಾದ್ರೂ ರೌಡಿಗಳು ತೊಂದರೆ ಕೊಡ್ತಾರ, ರಾಮಾಚಾರಿಗೆ ಹೊಡಿತಾರ ಈ ರೌಡಿಗಳು, ಕಾದು.